Hi guys, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆಷಾಢಕ್ಕೆ ಹೋಗಿದ್ದೆ ಅಲ್ವಾ, ಅದೇ ವ್ಲಾಗ್ ಕಂಟಿನ್ಯೂಷನ್ ಇದು. ಇಷ್ಟು ದಿನ ಮ್ಯಾರೇಜ್ ವ್ಲಾಗ್ಸ್ ಆಗ್ತಿದ್ದೆ, ಅದಕ್ಕೆ ಈ ವ್ಲಾಗ್ ಪೆಂಡಿಂಗಲ್ಲಿತ್ತು, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವಾಗ ಎಡಿಟ್ ಮಾಡಿ. ಅರ್ಲಿ ಮಾರ್ನಿಂಗ್ ಫೈವ್ ಫಾರ್ಟಿ ಫೈವ್ಗೆಲ್ಲ ಎದ್ದು ಹೊಲ್ದ ಹತ್ರ ಹೋಗಿದ್ವಿ. ಹತ್ತಿ ಹಾಕಿದ್ದೀವಲ್ಲ, ಹೂ ಬಿಡಿಸ್ಬೇಕಿತ್ತು. ಅದನ್ನು ಬಿಡಿಸ್ಕೊಂಡು ಬಂದು ಈ ರೀತಿ ಫಸ್ಟು ಜರಡಿಲಿ ಪೌಡ್ರು ಮಾಡ್ಕೋಬೇಕು. ಅದು ಎಲೆ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಅದಾದಮೇಲೆ ಆ ಪೌಡ್ರೆಲ್ಲ ಈ ರೀತಿ ಸಿರಂಜಿನಲ್ಲಿ ಸ್ಟೋರ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಕ್ರಾಸ್ ಮಾಡ್ಕೊಂಡು ಹೋಗೋದು ಅಷ್ಟೇ. ಲಾಸ್ಟ್ ಇಯರ್ ಕ್ರಾಸ್ ಮಾಡಬೇಕಾದ್ರೆ ನಾನು ಮಿನಿ ವ್ಲಾಗ್ಸ್ ಎಲ್ಲ ಶೂಟ್ ಮಾಡಿ ಹಾಕಿದ್ದೆ, ಯಾವ ರೀತಿ ಕ್ರಾಸ್ ಎಲ್ಲ ಮಾಡೋದು ಅಂತ. ಇವಾಗ ಇನ್ನೂ ಹೊಸ್ದಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಆ್ಯಂಡ್ ಸುಮಾರು ಜನ ನನ್ನ ವ್ಲಾಗ್ಸ್ನ ನೋಡ್ತಿರ್ತೀರಾ, ಅವ್ರಿಗೂ ಗೊತ್ತಾಗಲಿ ಹತ್ತಿ ಕ್ರಾಸ್. ಕೆಲವೊಬ್ರಿಗೆ ಗೊತ್ತಿರಲ್ಲಲ್ವ, ಅದಕ್ಕೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನೀಟಾಗೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಶೇರ್ ಮಾಡ್ಕೊತಿದ್ದೀನಿ. I hope ನಿಮಗೆ ಇಷ್ಟ ಆಯಿತು ಅಂತ.
ಸೊ ಗಾಯ್ಸ್, ಎಲ್ಲ ಆಯಿತು ಮಾರ್ನಿಂಗ್ ಕೆಲಸ ನಮ್ಮದು. ಇವಾಗ ನಮ್ಮಮ್ಮ ಶಾವಿಗೆ ಮಾಡ್ತಿದ್ದಾರೆ. ಅದಕ್ಕೆ ಅಡಿಕೆ ಪಟ್ಟೆ ಬೇಕಂತೆ, ಶಾವಿಗೆ ಒತ್ತು ಒತ್ತು ಶಾವಿಗೆ ಮಾಡ್ತಿರೋದು. ಒಂದೆರಡು ಅಡಿಕೆ ಪಟ್ಟೆ ಕೊಯ್ ಅಡಿಕೆ ಪಟ್ಟೆ ಕೊಯ್ಕೊ ಬರ್ರಿ ಅಂತ ಹೇಳಿದ್ರು. ಇಲ್ಲೇ ನಮ್ಮ ಶೆಡ್ ಅಪೋಸಿಟ್ ತೋಟ ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀವಿ. ಬಾರೇ ನನ್ನ ತಂಗಿ ಅದು ಕೊಯ್ಕೊಳ್ಳೋದಕ್ಕೆ ಕುಡುಗುಲು ತಗೊಂಬರ್ತೀನಿ ಅಂತ ಅಂದು. ನಮ್ಮ ಶೆಡ್ಡಲ್ಲಿದೆ ನೋಡಿ, ಇದು ಒಂದು, ಈ ಪಕ್ಕದಲ್ಲಿ ಒಂದು ಚಿಕ್ಕದೊಂದಿದೆ, ಅದು ಕಾಣಿಸ್ತಿಲ್ಲ ನೀಟಾಗೆ. It's possible ನಾನು ನಮ್ಮ ಶೆಡ್ ಟೂರ್ನ ಮಾಡ್ತೀನಿ. ಈ ಕಡೆದು ಅಡುಗೆ ಮಾಡ್ತೀವಲ್ವ, ಆ ಶೆಡ್ನ ನೀವು ಸುಮಾರು ಮಿನಿ ವ್ಲಾಗ್ಸಲ್ಲೇ ನೋಡಿದ್ದೀರಾ. ಆ ಕಡೆ ಇನ್ನೊಂದು ಪಕ್ಕದ್ದು ರೇಷ್ಮೆ ಶೆಡ್ ಅಂತ ಬಿಫೋರ್ ಮಾಡಿದ್ವಿ. ರೇಷ್ಮೆನು ಇವಾಗಿಲ್ಲ, ಬಟ್ ಅದು ರೇಷ್ಮೆಗೆ ಅಂತಲೇ ರೇಷ್ಮೆ ಶೆಡ್ ಅಂತಲೇ ಮಾಡಿದ್ದು. ಅದು ಸೂಟ್ ಎಲ್ಲ ಇತ್ತು, ರೇಷ್ಮೆ ಮೇಯ್ಸೋದಕ್ಕೆ ಸೂಟ್ಸ್ ಬೇಕಲ್ಲ, ಅದನ್ನೆಲ್ಲ ಮಾಡಿಸಿದ್ರು ನಮ್ಮಪ್ಪ. ರೀಸೆಂಟಾಗಿ ನನ್ನ ಮದುವೆಗೆ ಇನ್ನೊಂದು ಒಂದು ಮಂತ್ ಇದೆ ಅನ್ನೋವಾಗ ಅದನ್ನು ಕೊಟ್ಬಿಟ್ರು ಬೇರೆಯವ್ರಿಗೆ. ನಿಂಗೂ ಮೇಯ್ಸಲ್ಲ, ಸುಮ್ಮನೆ ಏನಕ್ಕೆ ಶೆಡ್ಡಲ್ಲಿ ಇಕ್ಕಟ್ಟು ಅಂತ ಅಂದ್ಬಿಟ್ಟು. ಆ ಶೆಡ್ಡಲ್ಲಿ ನಾವು ಮಲಗ್ತೀವಿ ನೈಟ್ ಟೈಮು. ನಿನ್ನೆ ನೈಟ್ ಕೂಡ ನಾವು ಇಲ್ಲೇ ಮಲಗಿದ್ದು. ಸುಮಾರು ಒಂದು ಫೈವ್ ಸಿಕ್ಸ್ ಇಯರ್ಸಿಂದನೂ ಆಲ್ಮೋಸ್ಟ್ ಕೊರೋನಾ ಸ್ಟಾರ್ಟ್ ಆಯ್ತಲ್ಲ, ಅವಾಗಲಿಂದ ನಾವು ಹೊಲ್ದ ಹತ್ರ ಸೆಟ್ಲ್ ಆಗಿದ್ದು. ಅದೇ ಶೆಡ್ಡಲ್ಲೇ ಮಲಗೋದು. ಎರಡು ಶೆಡ್ನು ನೀಟಾಗಿ ಇನ್ನೊಂದ್ಸತಿ ಶೆಡ್ ಟೂರ್ನ ಮಾಡಿ ತೋರಿಸ್ತೀನಿ ಆಯಿತಾ. ಈ ಕಡೆ ದೊಡ್ಡ ಶೆಡ್ ನಾವು ಕಟ್ಸಿದ್ದು ಹಸುಗಳು ಕಟ್ಟಾಕೋದಕ್ಕೆ. ಒನ್ ಟೈಮಲ್ಲಿ ಎಂಟು ಹಸ ಆ ಥರ ಎಲ್ಲ ಕಟ್ಟಾಕ್ತಿದ್ರು. ಇವಾಗ ಹಸುಗಳು ಕೂಡ ಮಾರಾಕ್ಬಿಟ್ಟು ಜಸ್ಟ್ ಹತ್ತಿ ಕ್ರಾಸ್ ಮಾತ್ರ ಮಾಡ್ತಿದ್ದಾರೆ. ಈ ಹತ್ತಿದ್ ಮುಗಿದ್ಮೇಲೆ ನೋಡಬೇಕು ಇನ್ನು ಬೇರೆ ಏನು ಮಾಡ್ತಾರೆ ಅಂತ. ಮೈಟ್ ಬಿ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಹತ್ತಿದ್ ಮುಗಿಯುತ್ತೆ, ಅದಾದ್ಮೇಲೆ ಮತ್ತೆ ಬೇರೆ ಏನು ಬೆಳೆಯುತ್ತಾರ ಗೊತ್ತಿಲ್ಲ. ಒಟ್ಟಲ್ಲಿ ಕಂಪ್ಲೀಟ್ ಇವಾಗ ಫಾರ್ಮಿಂಗ್ ಅಷ್ಟೇ, ಅಂದರೆ ಬೇಸಾಯ ಅಷ್ಟೇ ಮಾಡ್ತಾ ಇರೋದು. ಹಸುಗಳು ಈ ಥರದ್ದೇನು ಇಲ್ಲ. ಬಾರೇ ನನ್ನ ತಂಗಿ ಓಡಾಡ್ತಾವಳಲ್ಲಿ ಕುಡ್ಗುಳ್ ತಗೊಂಡು ಬರೋದ್ಬಿಟ್ಟು. ನಾನು ಸುಮಾರು ಜನ ಈ ತೋಟ ನಿಮ್ದ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಮಿನಿ ವ್ಲಾಗ್ಸ್ಗಳಲ್ಲಿ ಕೇಳ್ತಿದ್ವಿ. ಇದು ನಮ್ದಲ್ಲ, ನಮ್ಮ ತಾತ ಅವ್ರದ್ದು, ಅಂದರೆ ನಮ್ಮ ನಮ್ಮ ಅಪ್ಪ ಅವ್ರ ಚಿಕ್ಕಪ್ಪ ಅವ್ರದ್ದು ಅವ್ರದ್ದು ನಮ್ದೇನಲ್ಲ. ಅಂದರೆ ನಮ್ಮ ಶೆಡ್ ಆಪೋಸಿಟ್ದು ವ್ಯೂನು ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿದಾಗ ಸುಮಾರು ಜನ ಕೇಳ್ತಿದ್ರಿ. ನಮ್ದೇನಲ್ಲ ಗೈಸ್, ನಮ್ದೇನು ಅಡಿಕೆ ತೋಟ ಇಲ್ಲ. ನಮ್ಮ ತಾತ ಎಲ್ಲ ನೀರು ತಿರುವಾಕಿದ್ದಾರೆ ಅಂತ ಅನ್ಸುತ್ತೆ, ನೀರು ಹೋಗ್ತಿದೆ ಇಲ್ಲಿ. ಬರ್ತಾ ಇದ್ದಾಳೆ ನನ್ನ ತಂಗಿ. ನಿಧಾನಕ್ಕೆ ಬರ್ತಾಳೆ ಅವಳು. ನೋಡಿ, ಒಂದು ಅಡಿಕೆ ಪಟ್ಟೆ ಕೊಯ್ಕೊಳಕ್ಕೆ ಇಬ್ಬರು ಬಂದಿದ್ವಿ. ಶಾವಿಗೆ ಒತ್ತಿ ಶಾವಿಗೆ ಊಟ ಮಾಡಿ ಮನೆ ಹತ್ರ ಹೋಗ್ಬೇಕು. ಊರಿನ ಮನೆ ಹತ್ರ ಹೋಗಿ ಅದು ಸ್ವಲ್ಪ ಕೆಲಸ ಐತೆ, ಅದನ್ನು ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಹೊಲ್ದ ಹತ್ರನೇ ಬರ್ತೀವಿ. ಏನಕ್ಕಂದರೆ ಇಲ್ಲಿ ಮಾಡೋದು ಇವರು, ಇಲ್ಲಿ ಅಡುಗೆ ಮಾ ಅಲ್ಲಿ ಊರಲ್ಲಿ ಅಡುಗೆ ಮಾಡಿಕೊಂಡು ಫೈಗೆ ಫೈವ್ ತರ್ಟಿ ಸಿಕ್ಸ್ಗೆ ಕೆಲಸಗಳು ಸ್ಟಾರ್ಟ್ ಆಗ್ತವೆ. ಆ ಕಡೆ ಈ ಕಡೆ ಓಡಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಅಡುಗೆ ಎಲ್ಲ ಮಾಡ್ತಾರೆ. ಊರಲ್ಲಿ ಅಡುಗೆ ಮಾಡ್ಕೊಂಡು ಹೊತ್ಕೊಂಡು ಬರೋಕ್ಕೂ ಆಗಲ್ಲ, ಕೂಲಿಯರು ಸ್ವಲ್ಪ ಜಾಸ್ತಿ ಜನನೇ, ಅದಕ್ಕೆ ಕುಕ್ಕಿಂಗ್ ಎಲ್ಲ ಇಲ್ಲೇ ಮಾಡ್ತೀವಿ. ಕೂಲರ್ ಇಲ್ಲ, ಏನು ಕೆಲಸ ಇಲ್ಲ ಅಂದರೆ ಊರಲ್ಲಿ ಇರ್ತಾರೆ ಕೆಲವು ಟೈಮ್ಸ್, ಕೆಲವು ಟೈಮ್ಸ್ ಇಲ್ಲೇ ಇರ್ತಾರೆ. ಬಾಯ್ಲದಾವೆ. ಯಾರ್ದೇ ತೋಟ ಇದು? ನಮ್ದಂತೂ ಅಲ್ಲ. ಹಸಿದು ಯಾವುದು ಕಾಣಿಸ್ತಿಲ್ಲ. ಏ ಹಸಿದೆ ಬೇಕಂತ ಏನಿಲ್ಲ, ಇವಾಗ ಸುಮ್ಮನೆ ಶಾವಿಗೆ ಒತ್ತಕ್ಕೆ ಇಟ್ಕೊಳಕ್ ಅಷ್ಟೇ ಅಲ್ವಾ. ಇದೇ ಕೊಯ್ಕ ಬರೆ, ಇದು ಪರವಾಗಿಲ್ಲ, ರೇಂಜ್ ಚೆನ್ನಾಗೈತೆ ಕೊಯ್ಕ. ಅಲ್ವೇ ವಿಡಿಯೋ ವಿಡಿಯೋ ಕಟ್ ಮಾಡ್ತೀನಿ ಬಿಡು ಅದನ್ನ.
ಶಾವಿಗೆ ನಮಗೆ ಅಂದರೆ ನಮ್ಮ ಫ್ಯಾಮಿಲಿಯವ್ರಿಗೆ ಮತ್ತು ಕೆಲ್ಸಕ್ಕೆ ಬಂದಿದ್ರಲ್ಲ ಆ ಟೈಮಲ್ಲಿ ಅವ್ರಿಗೆ ಎಲ್ರಿಗೂ ಸೇರಿಸಿ ಅಮ್ಮ ಮಾಡಿದರು. ನಾವು ಊಟ ಮಾಡಿಕೊಂಡು ಒಂದು ಟ್ವೆಲ್ ಟ್ವೆಲ್ ತರ್ಟಿ ಟೈಮಲ್ಲಿ ಇವ್ರಿಗೆ ಊಟಕ್ಕೆ ಇಡಬೇಕು, ಅದಕ್ಕೆ ಅವ್ರಿಗೆಲ್ಲ ಊಟ ಇಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಹೊಲ್ದ ಹತ್ರ ತಗೊಂಡೋಗಿದ್ವಿ ನಾನು, ತಂಗಿ, ಅಮ್ಮ. ಅವ್ರಿಗೆಲ್ಲ ಊಟಕ್ಕಿಟ್ಟು ನೆಕ್ಸ್ಟ್ ನಾವು ಊರಿನ ಮನೆ ಹತ್ರ ಹೋದ್ವಿ. ಒಂದು ಆಫ್ಟರ್ನೂನ್ ಹಂಗೆಲ್ಲ ಊರಿನ ಮನೆ ಹತ್ರ ಹೋದ್ವಿ. ಸಂಜೆ ಹಂಗೆ ನನ್ನ ತಂಗಿ ಹಶ್ವಾಗ್ತಿದೆ ಅಂತ ಅಂದ್ಲು. ಅವಳಿಗೆ ಮ್ಯಾಗಿ ತೊಗೊಂಡು ಬಂದು ಮ್ಯಾಗಿ ಮಾಡಿಕೊಟ್ಟೆ. ಆ್ಯಕ್ಚುಲಿ ಅವಳು ಹಶ್ವಿಗೆ ತೊಡೆಯಲ್ಲ, ಅವಳೊಬ್ಳಿಗೂ ಅಲ್ಲ, ಒಂದು ಫೋರ್ ಮೆಂಬರ್ಸ್ ಇದ್ವಿ, ಎಲ್ರಿಗೂ ಸೇರಿಸಿ ಮಾಡ್ಕೊಂಡಿದ್ದು. ಮ್ಯಾಗಿ ಎಲ್ಲ ತಿನ್ಕೊಂಡು ಅಲ್ಲೇ ಈವ್ನಿಂಗ್ವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಕ್ಚುಲಿ ಮನೆ ಹತ್ರ ಚೆನ್ನಾಗಿರುತ್ತೆ, ಅಂದರೆ ಹೊಲ್ದ ಹತ್ರ ಸ್ವಲ್ಪ ಬೋರ್ ಆಗುತ್ತೆ, ಮನೆ ಹತ್ರ ಸ್ವಲ್ಪ ಜನ ಇರ್ತಾರಲ್ವ, ಇಲ್ಲಿ ಚೆನ್ನಾಗಿರುತ್ತೆ. ಸೊ ಇಲ್ಲೇ ಈವ್ನಿಂಗ್ವರೆಗೂ ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಸಂಜೆ ಅಪ್ಪ ಬಂದರು, ಅವ್ರ ಜೊತೆ ನಾವು ಹೊಲ್ದ ಹತ್ರ ಹೋದ್ವಿ. ಹೊಲ್ದ ಹತ್ರ ಹೋದ್ಮೇಲೆ ನಾವು ಗೊರವನಹಳ್ಳಿಯಿಂದ ಖಾರಪುರಿ ತೊಗೊಂಡೋಗಿದ್ವಿ, ನಾನು ರಂಜಿತ್ ಹೋಗ್ಬೇಕಾದ್ರೆ. ಆವಾಗ ಚಿರ್ಮುರಿ ಮಾಡಿಕೊಡು ಅಂತಂದ್ಲು ನನ್ನ ತಂಗಿ. ಮತ್ತೆ ಚಿರ್ಮುರಿ ಮಾಡಿ ನಾನು ಅಪ್ಪ ಅಮ್ಮ ಎಲ್ಲರೂ ತಿಂದ್ವಿ. ಕೆಲವೊಂದು ಐಟಮ್ಸ್ ಇರುತ್ತೆ, ಕೆಲವೊಂದು ಐಟಮ್ಸ್ ಇರಲ್ಲ. ಆ ಟೈಮಲ್ಲಿ ಏನಿತ್ತೋ ಅದನ್ನೇ ಹಾಕಿ ಸಿಂಪಲಾಗಿ ಚಿರ್ಮುರಿ ಮಾಡಿಕೊಂಡು ತಿಂದ್ವಿ.
Hello guys, good morning. ಇವತ್ತು ಕೂಡ ಮಾರ್ನಿಂಗ್ ಫೈವ್ ಫಾರ್ಟಿಗೆಲ್ಲ ಎದ್ದು ಫೈವ್ ಫಿಫ್ಟಿ ಅಷ್ಟೊತ್ತಿಗೆ ನಾವು ಹೊಲ್ದ ಹತ್ರ ಬಂದ್ವಿ ಹೂ ಬಿಡಿಸೋದಕ್ಕೆ. ಇವತ್ತು ಆ್ಯಕ್ಚುಲಿ ಹೂ ಜಾಸ್ತಿ ಬಂದಿದ್ದಾವೆ, ಮೇಲ್ ಹೂ ಜಾಸ್ತಿ ಬಂದಿದೆ, ಫೀಮೇಲ್ ಹೂ ಕೂಡ ಜಾಸ್ತಿ ಬಂದಿರುತ್ತಂತೆ. ಅದಕ್ಕೆ ತುಂಬ ಟೈಮ್ ತೊಗೊತಿದೆ ಹೂ ಬಿಡಿಸೋದಕ್ಕೆ. ಒಂದು ಸಾಲು ಹಿಂಗೆ ಇದೆಲ್ಲ ಇದು ಹೋಗೋದಕ್ಕೇ ಸುಮಾರು ಟೈಮ್ ತೊಗೊತಿದೆ. ನಿನ್ನೆ ಇಷ್ಟೊತ್ತಿಗೆಲ್ಲ ಮುಗ್ದೇ ಹೋಗ್ಬಿಟ್ಟಿತ್ತು. ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ತೊಗೊಳುತ್ತೆ ಇದೆಲ್ಲ ಬಿಡಿಸೋದಕ್ಕೆ. ಅವರೆಲ್ಲರೂ ಬಿಡಿಸ್ತಿದ್ದಾರೆ. ಅಪ್ಪ ಸುಸ್ತಾಗೋಗ್ಬಿಡುತ್ತೆ ಮಾರ್ನಿಂಗ್ ಮಾರ್ನಿಂಗೇ. ಒಳ್ಳೆ ಎಕ್ಸಸೈಸು, ಬಗ್ಗಿ ಎದ್ದಿ ಬಗ್ಗಿ ಎದ್ದಿ ಚೆನ್ನಾಗಿರುತ್ತೆ. ವೆದರ್ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಈ ರೀತಿ ಕೆಲಸ ಮಾಡೋದನ್ನು ಚೆನ್ನಾಗಿರುತ್ತೆ. ನಾನಿವಾಗ ಈ ಸಾಲನ್ನ ಬಿಡಿಸ್ಕೊಂಡು ಬಂದೆ. ಇನ್ನೊಂದು ಸಾಲು ಈಗ ಹಿಂಗೆ ಹೋಗ್ಬಿಟ್ರೆ ಎಲ್ಲ ಮುಗ್ದೋಗುತ್ತೆ. ನಮ್ಮ ಮನೆಯವರೆಲ್ಲ ಅಲ್ಲಿ ಬಿಡಿಸ್ತಿದ್ದಾರೆ, ಅವ್ರು ಹಿಂಗೆ ಬಂದುಬಿಟ್ರೆ ಮುಗ್ದೋಗ್ಬಿಡುತ್ತೆ. ನಾನು ಸ್ವಲ್ಪ ಸ್ಲೋನೇ ಕಂಪ್ಯಾರಿಟಿವ್ಲಿ ಅವ್ರಿಗೆ ಕಂಪೇರ್ ಮಾಡಿದ್ರೆ. ಅವ್ರು ಸ್ವಲ್ಪ ಕ್ವಿಕ್ಕಾಗಿ ಹೋಗ್ತಾರೆ, ನಾನು ನಿಧಾನಕ್ಕೆ. ಇನ್ನೊಂದು ಈ ಎರಡು ಸಾಲನ್ನ ಒಬ್ಬರೇ ಇಟ್ಕೋತೀವಲ್ವ, ಸೊ ಆ ಕಡೆದು ಹೂ ನೋಡ್ಕೊಂಡು ಈ ಕಡೆದು ಹೂ ನೋಡಿಕೊಂಡು ಹೋಗಬೇಕು. ಸೊ ಅದಕ್ಕೆ ನನಗೆ ಪರ್ಸ್ನಲಿ ಟೈಮ್ ತೊಗೊಳುತ್ತೆ. ಅಭ್ಯಾಸ ಅಭ್ಯಾಸ ಇದೆ. ಲಾಸ್ಟ್ ಟೈಮ್ ಬಂದಾಗ ಒಂದು ಒಂದು ಸತಿ ಬಿಡಿಸಿದ್ದೆ ಅಷ್ಟೇ. ಇದು ಸೆಕೆಂಡ್ ಟೈಮ್. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಕ್ರಾಸ್ ಮಾಡೋದು, ಇವಾಗ ಎಲ್ಲ ಕಡೆಯೂ ಬೆಳೀತಿದ್ದಾರೆ. ಬಟ್ ಸ್ಟಿಲ್ ಕೆಲವ್ರಿಗೆ ಗೊತ್ತಿರಲ್ಲ. ನಾವು ಲಾಸ್ಟ್ ಟೂ ತ್ರೀ ಇಯರ್ಸಿಂದ ಮಾಡ್ತಿದ್ದೀವಿ, ಬಟ್ ನನಗೂ ಒನ್ ಇಯರ್ ಇದು ಪ್ರೊಸೀಜರ್ ಗೊತ್ತಿರಲಿಲ್ಲ. ಲಾಸ್ಟ್ ಇಯರ್ ಬಂದಿದ್ದಾಗ ಮಿನಿ ವ್ಲಾಗ್ನ ಮಾಡಿದ್ದೆ, ಆವಾಗ ನಾನು ಫಸ್ಟು ಕ್ರಾಸ್ನ ಮಾಡಿದ್ದು. ಅದಕ್ಕೆ ಕೆಲವ್ರಿಗೆ ಗೊತ್ತಿರಲ್ಲ ಅಂತ ಅಂದ್ಬಿಟ್ಟು ತೋರಿಸ್ತಿದ್ದೀನಿ. ಇನ್ನೇನು ನಿನ್ನೆನೇ ತೋರಿಸಿದ್ದೀನಲ್ಲ ಅಂತ ಅಂದ್ಬಿಟ್ಟು ಇವತ್ತು ಏನೂ ತೋರಿಸ್ತಿಲ್ಲ. ಇದನ್ನು ಬಿಸಿಲು ಬರೋಷ್ಟೊತ್ತಿಗೆಲ್ಲ ಬಿಡಿಸ್ಕೊಳ್ಬೇಕು, ಇಲ್ಲಾಂದರೆ ಈ ಮಗ್ಗೆಲ್ಲ ಅರಳ್ಬಿಡುತ್ತೆ. ಅರಳ್ದಾಗ ಏನಾಗುತ್ತೆ, ಇದ್ರೊಳಗಡೆ ನಾವು ಪೌಡ್ರ್ ಮಾಡ್ಕೋತೀವಲ್ಲ, ಆ ಪೌಡ್ರು ಉದುರು ಬಿಡುತ್ತೆ. ಅದಕ್ಕೇ ಇದು ಅರ್ಲಿ ಮಾರ್ನಿಂಗೇ ಬಿಡಿಸ್ಕೊತಾರೆ. ನಮ್ಮದು ಸೆವೆನ್ ಒಳಗೆಲ್ಲ ಆಗುತ್ತೆ. ಫಿಫ್ಟೀನ್ ಡೇಸಿಂದ ಮಾಡ್ತಿರೋದು ಕ್ರಾಸ್. ಅದಕ್ಕೆ ಇವಾಗ ಪ್ರೆಸೆಂಟ್ಲಿ ಹೂವು ಕಡಿಮೆನೇ ಬರ್ತಿದೆ. ಇನ್ನು ಹೋಗ್ತಾ ಹೋಗ್ತಾ ಏಯ್ಟ್ ಓ ಕ್ಲಾಕ್ ನೈನ್ ಓ ಕ್ಲಾಕ್ವರೆಗೂ ಟೈಮ್ ತೊಗೊಳುತ್ತೆ. ಆ್ಯಂಡು ಕ್ರಾಸ್ನು ಕೂಡ ಟೂ ತರ್ಟಿ ತ್ರೀ ಒಳಗೆ ಮಾಡಿಬಿಡ್ಬೇಕು. ಅದು ಈವ್ನಿಂಗ್ ಆಗ್ತಾ ಆಗ್ತಾ ಕ್ರಾಸ್ ಮಾಡುವಾಗ ಕಾಯಿ ಕಚ್ಚಲ್ಲ ಅಂತ ಹೇಳ್ತಾರೆ. ಅಂದರೆ ಕ್ರಾಸ್ ಮಾಡಿದ್ರು ವೇಸ್ಟ್ ಅನ್ನೋ ಥರ. ಅದಕ್ಕೆ ಅದನ್ನು ತ್ರೀ ಒಳಗಡೆ ಮಾಡ್ತಾರೆ. ಇದೊಂದು ಲೈನ್ ಬಿಡಿಸಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಕಾಫಿ ಕುಡಿಬೇಕು ಅಷ್ಟೇ.
ತುಂಬ ಜನ ವಾಯ್ಸೇ ಕೇಳಿಸಲ್ಲ ಅಂತ ಹೇಳ್ತೀರಾ. ಸ್ಟಿಲ್ ನಾನು ಜೋರಾಗೆ ಮಾತಾಡ್ತೀನಿ. ನಮ್ಮ ಫೋನ್ಗಳಲ್ಲೆಲ್ಲ ನಾನು ಚೆಕ್ ಮಾಡ್ತೀನಿ ಪ್ರತಿ ಸತಿ ವಿಡಿಯೋ ಅಪ್ಲೋಡ್ ಮಾಡಿದ್ದಾದಮೇಲೆ. ನಾನು ಎವ್ರಿ ಟೈಮ್ ನಮ್ಮ ಫೋನ್ಗಳಲ್ಲಿ, ಇವಾಗ ನನ್ನ ಹಸ್ಬೆಂಡ್ ಆಗಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರಲ್ಲ, ಅವ್ರ ಫೋನಲ್ಲೆಲ್ಲ ಚೆಕ್ ಮಾಡ್ತೀನಿ. ವಾಯ್ಸ್ ತುಂಬ ಚೆನ್ನಾಗಿ ಕೇಳಿಸುತ್ತೆ. ನೀವು ವಾಲ್ಯೂಮ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಅವಾಗ ಕ್ಲಿಯರಾಗಿ ಕೇಳಿಸುತ್ತೆ. ಓಕೆನಾ? ಬಿಡಿಸಿ, ನಾನು ಆಮೇಲೆ ಸಿಗ್ತೀನಿ.
ಹ್ಞೂ ನಡಿ.
ಹೂ ಎಲ್ಲ ಬಿಡಿಸಿ ಶೆಡ್ ಹತ್ರ ಹೋಗಿ ಅವ್ರಿಗೆ ಪೌಡ್ರೆಲ್ಲ ಮಾಡಿಕೊಟ್ಟು ಸುಮಾರು ಒಂಬತ್ತು ಒಂಬತ್ತುವರೆಗೆ ನಾನು ಊಟ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಮೇಯ್ನ್ ಹೂ ಬಿಡಿಸಿ ಪೌಡ್ರು ಮಾಡಿಕೊಡೋದೇ ಕೆಲಸ, ಯಾಕಂದರೆ ಅದು ಒಂದು ಟೈಮ್ ಅಂತ ಇರುತ್ತೆ, ಆ ಟೈಮಲ್ಲಿ ಆಗಿಬಿಡ್ಬೇಕು. ಅದಕ್ಕೆ ನಾವು ಮನೆಗಳವರೆಲ್ಲ ಹೋಗಿ ಕೆಲಸ ಮಾಡಲೇಬೇಕು. ಆ್ಯಕ್ಚುಲಿ ಏನಂದರೆ ಊರಲ್ಲಿದ್ದಾಗ ಎಕ್ಸ್ಪೆಷಲಿ ಈ ರೀತಿ ಹತ್ತಿ ಕೆಲಸ ನಡಿಬೇಕಾದ್ರೆ ನಾವು ಬೇಗನೆ ಎದ್ದೊಳ್ತೀವಿ. ಅರ್ಲಿ ಮಾರ್ನಿಂಗ್ ಒಂದು ಫೈವ್ ತರ್ಟಿ ಫೈವ್ ಫಾರ್ಟಿ ಫೈವ್ಗೆಲ್ಲನ ಎದ್ದು ಅಷ್ಟೆಲ್ಲ ಕೆಲಸ ಮಾಡಿರ್ತೀವಲ್ವ. ಸೊ ಒಂಬತ್ತು ಒಂಬತ್ತುವರೆಗೆ ನನಗೆ ತುಂಬಾ ಹಶ್ವಾಗ್ತಿತ್ತು. ಹೆಂಗೆ ಅಂದರೆ ಈವನ್ ಬ್ರಷ್ ಮಾಡೋಕ್ಕೂ ಕೂಡ ಪೇಷನ್ಸ್ ಇಲ್ಲ ನನಗೆ ಅವತ್ತು. ಅಂದರೆ ಆ ಹಶ್ವು ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಬ್ರಷ್ ಮಾಡ್ದಂಗೆ ಅವತ್ತೋಗಿ ಊಟ ಕೂಡ ಮಾಡಿದೆ. ಅರ್ಲಿ ಮಾರ್ನಿಂಗ್ ಎದ್ದಿದ್ದೀವಿ ಅಂದರೆ ಸುಮಾರು ಜನಕ್ಕೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಬೇಗ ಹಶ್ವಾಗ್ಬಿಡುತ್ತೆ. ಅದಕ್ಕೆ ಅವತ್ತು ಬ್ರಷ್ ಮಾಡ್ದಂಗೆ ನಾನು ಊಟ ಕೂಡ ಮಾಡಿದೆ. ಆ್ಯಕ್ಚುಲಿ ಚೆನ್ನಾಗಿತ್ತು ಎಳ್ಳಿಕಾಯಿ ಚಿತ್ರಾನ್ನ ಮತ್ತು ಮೊಸೊಪ್ಪು ಅನ್ನ ಎಲ್ಲ ಮಾಡಿದರು ಅಮ್ಮ. ಮುದ್ದೆ ಇನ್ನೂ ಮಾಡಿರಲಿಲ್ಲ, ಅದಕ್ಕೆ ನಾನು ಏನಿತ್ತು ಅದನ್ನೇ ಇಟ್ಕೊಂಡು ಊಟ ಮಾಡಿಬಿಟ್ಟೆ ಅವತ್ತು.
ಸೊ ನಾವು ಅಮ್ಮರು ಅಲ್ಲಿ ಕ್ರಾಸ್ ಮಾಡ್ತಿದ್ದಾರೆ, ಕಾಣಿಸ್ತಿದ್ದಾರೆ ಅನಿಸುತ್ತೆ. ಈ ಹೊಲ ಈ ಹೊಲ ಬೇರೆ, ಅಂದರೆ ನಾನು ಮಾರ್ನಿಂಗ್ ಗ್ಲಿಮ್ಸ್ ಆ್ಯಡ್ ಮಾಡಿದ್ದಲ್ಲ, ಅದು ಇರೋದು ಅಲ್ಲಿ ಡೆಡ್ ಆ್ಯಂಡ್ ಇಲ್ಲಿ ಮರಗಳು ಕಾಣ್ತಿದೆಯಲ್ಲ, ಇದು ಮರ ಆದಮೇಲೆ ಒಂದೆರಡು ಹೊಲ ಆದಮೇಲೆ ಅದು ಬೇರೆ ಫ್ಲಾಟ್. ಅಂದರೆ ಇವಾಗ ಅಲ್ಲಿ ಕಡೆ ದಿನ್ನೆ ಅಂತ ಹೇಳ್ತಾರಲ್ವ, ಆ ಡೆಡ್ ಹ್ಯಾಂಡ್ ಹತ್ರ ಒಂದು ಹಳ್ಳ ಬರುತ್ತೆ, ಅದಾದಮೇಲೆ ಒಂದೆರಡು ಹೊಲ ಆದಮೇಲೆ ಅದು ದಿನ್ನೆ ಹೊಲ ನಮ್ಮದಿರೋದು, ಅಲ್ಲಿ ಹಾಕಿದ್ದೀವಿ. ಇಲ್ಲಿ ಸ್ವಲ್ಪ ಕಡಿಮೆನೆ, ಟೋಟಲ್ ಎಷ್ಟು ಒಂದು ಆರು ಎಕರೆಗೇನೋ ಹಾಕಿದ್ದಾರೆ ಆಲ್ಮೋಸ್ಟು. ಇಲ್ಲಿ ಕ್ರಾಸ್ ಮಾಡ್ತಿದ್ದಾರೆ. ನಾನು ತಿಂಡಿ ತಿಂದು ಅಂತ ಸ್ವಲ್ಪ ಬಟ್ಟೆ ವಾಶ್ ಮಾಡ್ದಿತ್ತು, ವಾಶ್ ಮಾಡಿಕೊಂಡು ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದೆ. ಇವಾಗ ಟೈಮ್ ಆಗಿದೆ ಒಂದು ಲೆವೆನ್ ಓ ಕ್ಲಾಕು. ಇವತ್ತು ಆ್ಯಕ್ಚುಲಿ ಜಾಸ್ತಿ ಹೂವು ಬಂದಿರೋದ್ರಿಂದ ಫೋರ್ ಫೈವ್ವರೆಗೂ ಆಗ್ಬೋದು ಅಂತ ಅನಿಸುತ್ತೆ ಇವ್ರದ್ದು ಕ್ರಾಸ್ ಮಾಡೋದು. ಇವಾಗ ನಾನು ಅಲ್ಲಿಗೆ ಹೋಗ್ತೀನಿ. ಅವ್ರು ಅಟ್ಲೀಸ್ಟ್ ಮಾತಾಡ್ತಿರ್ತಾರೆ, ಟೈಮ್ ಪಾಸ್ ಆಗುತ್ತೆ, ಬೋರ್ ಆಗಲ್ಲ. ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಮತ್ತೆ ವಾಪಸ್ ಬರುವೆ.
ಮಾತಾಡ್ತಾ ಮಾತಾಡ್ತಾ ವಿಡಿಯೋನೇ ವಿಡಿಯೋನೇ ಸ್ಟಾಪ್ ಆಗಿಬಿಟ್ಟಿದೆ ಸ್ಟೋರೇಜ್ ಪ್ರಾಬ್ಲಮಿಂದ. ನನ್ನ ತಂಗಿ ನಮ್ಮಪ್ಪ ಶೆಡ್ ಹತ್ರ ಕೆಲಸ ಇತ್ತು ಮಾಡ್ತಿದ್ದಾರೆ. ಅದು ಒಂದು ತ್ರೀ ರೌಂಡ್ಸ್ ಏನೋ ಜಲ್ಡೆ ತಿರುಗ್ತಾರೆ. ಫಸ್ಟ್ ರೌಂಡಲ್ಲಿ ಒಂದು ಸ್ವಲ್ಪ ಬರುತ್ತೆ, ಸೆಕೆಂಡ್ ರೌಂಡಲ್ಲಿ ಒಂದು ಸ್ವಲ್ಪ, ಈ ಥರ ಒಂದು ತ್ರೀ ರೌಂಡ್ಸಲ್ಲಿ ಜಲ್ಡೆ ತಿರುಗಬೇಕು. ಪೌಡ್ರ್ ಶಾರ್ಟೇಜ್ ಬಂದರೆ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಿರ್ತಾರೆ. ನಂಗೆ ಬೋರ್ ಆಗ್ತಿತ್ತು ಅಂತ ಇಲ್ಲಿಗೆ ಬಂದೆ. ಆ್ಯಕ್ಚುಲಿ ವೆದರ್ ತುಂಬ ಚೆನ್ನಾಗಿದೆ. ಇವ್ರು ಇಲ್ಲಿ ಮಾಡ್ತಿದ್ದಾರೆ ನೋಡಿ. ಒಂದು ಟೆನ್ ಲೆವೆನ್ ಮೆಂಬರ್ಸ್ ಇರ್ಬೋದು. ಅಲ್ಲಿ ಡೆಡ್ ಎಂಡಲ್ಲಿ ಮರಗಳು ಕಾಣ್ತಿದಾವಲ್ವಾ, ತೋರಿಸ್ತೀನಿ ರೀ ಇಲ್ಲಿ. ಇದಾದಮೇಲೆ ಆ ಮರಗಳಿಲ್ಲ ಅಂದರೆ ಮೇ ಬಿ ನಮ್ಮದು ಅಲ್ಲಿದ್ದಿದ್ದು ಹತ್ತಿ ಗಿಡಗಳು ಕಾಣಿಸ್ತಿತ್ತು. ಅಲ್ಲೇ ಜಾಸ್ತಿ ಇಟ್ಟಿರೋದು, ಇಲ್ಲಿ ಕಡಿಮೆ. ಫೀಮೇಲ್ ಇದೆಲ್ಲ ಫುಲ್ ಫೀಮೇಲು, ಅಲ್ಲಿ ಸ್ವಲ್ಪ ಮೇಲು ಮತ್ತು ಸ್ವಲ್ಪ ಜಾಸ್ತಿನೇ ಫೀಮೇಲ್ ಇಟ್ಟಿದ್ದೀವಿ. ಅವ್ರು ಇಲ್ಲಿ ಮುಗಿಸ್ಕೊಂಡು ನಮ್ಮ ಮನೆ ಹತ್ರ ಹೋಗಿ, ಅಂದರೆ ಶೆಡ್ ಹತ್ರ ಹೋಗಿ ಊಟ ಮಾಡಿಕೊಂಡು ನೆಕ್ಸ್ಟು ಅಲ್ಲಿಗೆ ದಿನ್ನೆ ಹತ್ರ ಹೋಗ್ತಾರೆ ಕ್ರಾಸ್ ಮಾಡೋಕ್ಕೆ. ಎಷ್ಟು ಮಾತಾಡ್ತಾರೆ ಇವರು ಅಂದರೆ. ಆ್ಯಂಡ್ ನಮ್ಮ ಅಪ್ಪ ನಮ್ಮಮ್ಮ ಏನು ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಿಮಗೆ ಇವಾಗ ಒಂದು ಐಡಿಯಾ ಬಂದಿದೆ. ಹೌದು ಅನ್ಸುತ್ತೆ ಅವನು. ಯಾವಾಗಲಿಂದ ವ್ಯವಸಾಯ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲ ಡೀಟೇಲ್ಡಾಗಿ ನಾನು ನಾಳೆ ಬೆಂಗಳೂರಿಗೆ ಹೋಗ್ತೀನಲ್ವ, ಹೋದ್ಮೇಲೆ ಶೂಟ್ ಮಾಡಿ ಹಾಕ್ತೀನಿ. ಕಂಪ್ಲೀಟ್ ವ್ಯವಸಾಯನ ಇವಾಗ ಮಾಡೋದು. ಇದು ಜರ್ನಿ ಹೇಗಿತ್ತು ನಮ್ಮ ಚೈಲ್ಡ್ಹುಡ್ ಡೇಸ್ ಎಲ್ಲನೂ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಡೀಟೇಲ್ಡಾಗಿ ಹೇಳ್ತೀನಿ. ಆವಾಗ ನಿಮಗೆ ಕಂಪ್ಲೀಟ್ ಕ್ಲಾರಿಟಿ ಸಿಗುತ್ತೆ ನಮ್ಮದು ಫ್ಯಾಮಿಲಿ ಸ್ಟೋರಿ ಅಂತ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಓಕೆನಾ? ನಾನು ಹೇಳಿದ್ದೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಡಾಗ್ಸ್ಗೂ ಕೂಡ ಲೈಫ್ ಸ್ಪ್ಯಾನ್ ಸ್ವಲ್ಪ ಇನ್ನೇನು ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸು, ರಾಜುಂಗೆ ಆಲ್ರೆಡಿ ತರ್ಟೀನ್ ಇಯರ್ಸ್. ಅವ್ನು ಚಿಕ್ಕ ಮರಿಯಿಂದನೂ ನಮ್ಮ ಮನೇಲೇ ಇರೋದು. ಆಲ್ರೆಡಿ ಮಿನಿ ವ್ಲಾಗ್ಸಲ್ಲೆಲ್ಲ ಹೇಳಿದ್ದೀನಿ. ಅವ್ನಿಗೆ ಇವಾಗ ಆಲ್ರೆಡಿ ಸ್ವಲ್ಪ ಏರ್ ಫಾಲ್ ಆಗೋದು ಈ ಥರ ಎಲ್ಲ ಆಗ್ತಿದೆ, ಬಾಡಿ ಚೇಂಜಸ್ಸು ತುಂಬ ಬೇಜಾರಾಗುತ್ತೆ ಆ ಥರ ಚೇಂಜಸ್ ಅವನದು ನೋಡ್ತಾಯಿದ್ರೆ. ಅದ್ರ ಬಗ್ಗೆ ಮಾತಾಡಿದ್ರೇ ಎಮೋಷ್ನಲ್ ಆಗಿಬಿಡ್ತೀನಿ, because ಅಷ್ಟು ಅಟ್ಯಾಚ್ಮೆಂಟ್ ಇದೆ ನಮ್ಮ ಫ್ಯಾಮಿಲಿಲಿ ಎಲ್ರಿಗೂ ಅವನ ಜೊತೆ. ಏನು ಫುಡ್ಡು ಅವ್ನು ಮುಟ್ಟಲ್ಲ ಆಯಿತಾ. ಶೆಡ್ಡಲ್ಲೇ ಒಂದು ಈ ಕಡೆ ಶೆಡ್ ಹಸಿನ ಕಟ್ಟಾಕ ಶೆಡ್ ಇದೆಯಲ್ಲ, ಅವಾಗ ಮುಂಚೆ ಕಟ್ಟಾಕ್ತಿದ್ವಲ್ಲ ಅದೇ ಶೆಡ್ಡಲ್ಲೇ ಅವನ್ನ ಲಾಕ್ ಮಾಡ್ತೀವಿ. ಬಂದವನೇ ರಜಾ ರಜಾ ಬಾ. ಯಾವ ಫುಡ್ಡೂ ಮುಟ್ಟಲ್ಲ. ನಾನ್ ವೆಜ್ ಕೂಡ ಕುಕ್ ಮಾಡಿ ಅಲ್ಲೇ ಗ್ಯಾಸ್ ಮೇಲೇ ಇಟ್ಟಿರ್ತೀವಿ ನಾವು. ಗ್ಯಾಸ್ ಎಲ್ಲ ಕೆಳಗಡೆ ಇಟ್ಕೊಂಡಿರೋದು, ಸ್ಟೆಪ್ಸ್ ಮೇಲೆ ಇಟ್ಕೊಂಡಿಲ್ಲ. ಯಾವತ್ತೂ ಯಾವ ಫುಡ್ಡೂ ಅವನು ಟಚ್ ಮಾಡಿಲ್ಲ. ಜಾಸ್ತಿ ನಮ್ಮ ಮನೇಲಿ ಇವ್ನಿಗೆ ಅಟ್ಯಾಚ್ ಆಗಿರೋದು ನನ್ನ ತಂಗಿನೇ, because ಅವಳೇ ಚಿಕ್ಕ ಮರಿಯಿಂದನೂ ಇವನಿಗೆ ಸಾಕಿರೋದು. ಮುಂಚೆ ಎಲ್ಲ ಹಸುಗಳಿದ್ವಲ್ಲ, ಅವಾಗ ಹಾಲೆಲ್ಲ ಇದು ಕೊಯ್ದು ಚೆನ್ನಾಗಿ ಇವಾಗಲೂ ಫುಡ್ಡೆಲ್ಲ ಹಾಕಿ ಚೆನ್ನಾಗಿ ನೋಡ್ಕೊತಾಳೆ ಇವಾಗೂ.
ಏನೋ ಮಾಡ್ತಿದ್ದಾನೆ ಅಲ್ಲಿ, ಸುಸ್ಸು ಮಾಡ್ತಿದ್ದಾನೆ. ಅಯ್ಯೋ ಓಡಾಡ್ತಾವನೆ. ಅಂಡ್ ನಾವೆಲ್ಲಿದ್ರೆ ಅಲ್ಲಿರ್ತಾನೆ ಅವನು. ನಮ್ಮಮ್ಮ ಅಲ್ಲಿಗೆ ದಿನೇ ಹೊಲ್ದ ಹತ್ರ ಹೋದ್ರು ಅಲ್ಲಿಗೆ ಹೋಗ್ತಾನೆ. ಊರಿನ ಮನೆಗೆ ನಂದು ಮದುವೆಗೆ ಬಿಫೋರ್ ಸ್ವಲ್ಪ ಅಭ್ಯಾಸ ಆಗಿದ್ದ. ಸ್ಟಾರ್ಟಿಂಗ್ ಬಂದಾಗ ನಮ್ಮ ಊರಿನ ನಾಯಿಗಳೆಲ್ಲ ಬೊಗಳುತ್ತಿದ್ವು, ಆಮೇಲೆ ಅಭ್ಯಾಸ ಆಗಿದ್ದ. ಈಗ ಊರಿಗೆ ಊರಿನ ಕಡೆನೂ ಬರ್ತಿಲ್ಲ ಅವನು. ನಾವು ಊರ ಮನೆಗೆ ಹೋದ್ರೂ ಅವ್ನು ಇಲ್ಲೇ ಇರ್ತಾನೆ. ಬಾ ಬಾ ಅಂತ ಕರೆದ್ರೂ ಬರಲ್ಲ. ನಮ್ಮ ಜೊತೆನೇ ಓಡಾಡ್ಕೊಂಡು ನಮ್ಮ ಶೆಡ್ ಹತ್ರನೇ ಇರ್ತಾನೆ, ಜಾಸ್ತಿ ಎಲ್ಲೂ ಹೋಗಲ್ಲ. If in case ನಾವು ಊರಿಗೆ ಹೋಗಿದ್ರೆ ಇಲ್ಲೇ ಹೇಳಿದ್ದೀನಲ್ವ ನಾನು ನಿಮಗೆ, ಇಲ್ಲೊಂದು ಮೂವತ್ತೈದು ನಲ್ವತ್ತು ಒಂದು ಇಪ್ಪತ್ತೈದು ಮೂವತ್ತು ಮನೆ ಇದೆ. ನಮ್ಮ ಶೆಡ್ ಪಕ್ಕದಲ್ಲಿ ಇನ್ನೊಂದು ಕಾಂಪೌಂಡ್ ಮನೆ ಇದೆ, ಅಲ್ಲಿಗೆ ಹೋಗ್ತಾನೆ ಅಷ್ಟೇ, ಇನ್ನೆಲ್ಲಿಗೂ ಹೋಗಲ್ಲ. ಸೈಡ್ಗೆ ಹೋಗಿ, I am doing vlog.
ರೇಷ್ಮೆ ಶೆಡ್ ಅಂತ ಹೇಳಿದೆ ಅಲ್ವಾ, ಅದಿದೆ. ಆ ಕಡೆ ಈ ಕಡೆ ಮುಂಚೆ ಕಬ್ಬಣದ್ದು ಸೂಟ್ ಇತ್ತು ರೇಷ್ಮೆ ಮೇಸೋದು. ಇವಾಗ ಹೇಗೂ ರೇಷ್ಮೆ ಮೇಯಿಸ್ತಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮದುವೆಗೆ ಇನ್ನೊಂದು ಫ್ಯೂ ಡೇಸ್ ಇದೆ ಅನ್ನೋವಾಗ ಕೊಟ್ಬಿಟ್ರು. ಯಾಕಂದರೆ ನಾವು ಹತ್ತಿ ಎಲ್ಲ ಬೆಳೆದಿದ್ದಾದ್ಮೇಲೆ ಹತ್ತಿ ಮಳೆಲೆಲ್ಲ ನೆನಿಬಾರ್ದು ಅಂತ ಹೇಳ್ತಾರೆ. ಇದರಲ್ಲೆಲ್ಲ ಲಾಟ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಸ್ಪೇಷಿಯಸ್ ಆಗಿರಲಿ, ನಮಗೂ ಏನಾದರೂ ಬೇರೆ ಐಟಮ್ಸ್ ಇಟ್ಕೊಳ್ಳೋದಕ್ಕೆ ಸ್ಪೇಸ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಜಾಸ್ತಿ ಐಟಮ್ಸ್ ಏನು ಇಟ್ಕೊಂಡಿಲ್ಲ, ಒಂದು ಫ್ಯೂ ಐಟಮ್ಸ್ ಇಟ್ಕೊಂಡಿದ್ದೀವಿ ಆ್ಯಂಡ್ ಸ್ವಲ್ಪ ಬಟ್ಟೆಗಳನ್ನ ಇಟ್ಕೊಂಡಿದ್ದಾರೆ. ನಾವು ಮಲಗೋ ಪ್ಲೇಸ್ ಅಲ್ಲಿ ಮಿಡಿಲಲ್ಲಿ ಬೆಡ್ಶೀಟು ಏನೇನೋ ಹಾಕಿದಾರಲ್ಲ ಅಲ್ಲೇ ಮಾರ್ನಿಂಗ್ ಟೈಮ್ ಅದನ್ನು ಫೋಲ್ಡ್ ಮಾಡೋಕ್ಕೂ ಕೂಡ ನಿಜವಾಗ್ಲೂ ಟೈಮ್ ಇರಲ್ಲ ಪಾಪ ಇವರಿಗೆ, ಎದ್ದು ಹೊರ್ಟೋಗ್ಬಿಟ್ಟಿರ್ತಾರೆ. ಆ್ಯಕ್ಚುಲಿ ಇಲ್ಲಿ ನಿದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಡಿಸ್ಟರ್ಬೆನ್ಸ್ ಏನು ಅಂತಂದರೆ ಮಳೆ ಬರಬೇಕಾದ್ರೆ ಇದು ಶೀಟಿನ ಶೆಡ್ ಅಲ್ವಾ, ಮಳೆ ಹನಿ ಶೀಟ್ ಮೇಲೆ ಬಿದ್ದಾಗ ಸೌಂಡ್ ಬರುತ್ತೆ, ಅದು ಡಿಸ್ಟರ್ಬೆನ್ಸ್ ಅಷ್ಟೇ. ಅದು ಮಳೆ ಬರಬೇಕಾದ್ರೆ ಅಷ್ಟೇ, ಇನ್ನು ರಿಮೈನಿಂಗ್ ಟೈಮೆಲ್ಲ ಏನಷ್ಟು ಡಿಸ್ಟರ್ಬೆನ್ಸ್ ಇರಲ್ಲ, ಆರಾಮಾಗಿ ನಿದ್ದೆ ಮಾಡ್ಬೋದು. ಇದು ಅದ್ರ ಪಕ್ಕದ ಶೆಡ್ಡು. ಆ ಶೆಡ್ಡಿಗೆ ಕಂಪೇರ್ ಮಾಡಿದ್ರೆ ಈ ಶೆಡ್ಡಲ್ಲೇ ನಾವು ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡೋದು. ಸುಮಾರು ಮಿನಿ ವ್ಲಾಗ್ಸಲ್ಲಿ ನೋಡಿರ್ತೀರ. ಆ್ಯಂಡ್ ಕೆಲವರು ಯಾರೋ ಒಬ್ಬರು ಕಮೆಂಟಲ್ಲಿ ಕೂಡ ಹೇಳಿದ್ರಿ, ನಾವು ಇದೇ ರೀತಿಯೇ ಹೊಲ್ದ ಹತ್ರನೇ ಸೆಟ್ಲ್ ಆಗಿರೋದು, ನಮಗೆ ಈ ರೀತಿ ಲೈಫ್ ಸ್ಟೈಲ್ ತುಂಬಾ ಇಷ್ಟ ಆಗುತ್ತೆ, ತುಂಬ ಪೀಸಾಗಿರುತ್ತೆ ಅಂತಲೂ ಹೇಳಿದ್ರಿ. ನಮಗೂ ಕೂಡ ಈ ರೀತಿ ಹೊಲ್ದ ಹತ್ರ ಟೈಮ್ ಸ್ಪೆಂಡ್ ಮಾಡೋದು ನಿಜವಾಗ್ಲೂ ಇಷ್ಟ. ನಾವು ಅಮ್ಮ ಊಟ ಮಾಡ್ತಿದ್ರು ನಾನು ಶೂಟ್ ಮಾಡೋ ಟೈಮಲ್ಲಿ. ಆ್ಯಂಡ್ ಈ ಶೆಡ್ ತುಂಬಾ ಮೆಸ್ಸಿಯಾಗಿದೆ, ಪ್ಲೀಸ್ ಅದನ್ನು ಇಗ್ನೋರ್ ಮಾಡಿ. ಯಾಕಂದರೆ ನಮ್ಮ ಅಮ್ಮಂದು ಕಿಚನ್ ಐಟಮ್ಸ್ ಆಗಿರ್ಬೋದು, ಅಂದರೆ ಕುಕ್ಕಿಂಗ್ ರಿಲೇಟೆಡು, ಆ್ಯಂಡ್ ನಮ್ಮ ಅಪ್ಪಂದು ಫಾರ್ಮಿಂಗ್ ರಿಲೇಟೆಡ್ ಐಟಮ್ಸ್ ಆಗಿರ್ಬೋದು, ಆ್ಯಂಡ್ ನಮ್ಮದು ಟ್ಯಾಕ್ಟ್ರಿ ರಿಲೇಟೆಡ್ ಐಟಮ್ಸ್ ಆಗಿರ್ಬೋದು, ಈ ರೀತಿ ಸುಮಾರು ಐಟಮ್ಸ್ ಇದೇ ಶೆಡ್ಡಲ್ಲೇ ಇಟ್ಕೊಂಡಿದ್ದಾರೆ. ಕ್ವಿಕ್ಕಾಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಈ ಶೆಡ್ ಈ ಶೆಡ್ಡಲ್ಲೇ ಡಂಪ್ ಮಾಡಿದ್ದಾರೆ. ಈ ಶೆಡ್ನ ಹಸುಗೆ ಅಂತಲೇ ಪ್ಲ್ಯಾನ್ ಮಾಡಿ ಕಟ್ಸಿದ್ದು ಅಪ್ಪ. ಕಟ್ಸ್ಬೇಕಾದ್ರೆ ಸುಮಾರು ಒಂದು ಮೂರಿಂದ ನಾಲ್ಕು ವರ್ಷ ಏನೋ ಈ ಶೆಡ್ಡಲ್ಲಿ ಹಸು ಮೇಯಿಸಿದ್ದಾರೆ ಅಷ್ಟೇ. ಅದಾದಮೇಲೆ ಇವಾಗ ಸದ್ಯಕ್ಕಂತೂ ಒಂದು ಹಸುನೂ ಇಲ್ಲ. ಚೆನ್ನಾಗಿತ್ತು ಆ ಟೈಮಲ್ಲಿ, ಅಂದರೆ ಹಸು ಇದ್ದಿದ್ದ ಟೈಮಲ್ಲೂ ಸುಮಾರು ಒಂದು ದಿನಕ್ಕೇ ನೂರು ಲೀಟ್ರು ಮೇಲೇ ಹಾಲು ಹಾಕ್ತಿದ್ರು. ನಾನು ಅದ್ರದ್ದು ಸ್ಟೋರಿ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, ವೆಯ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ. ನಾನು ಕಂಪ್ಲೀಟ್ ನಾವು ಅಪ್ಪಾಜಿದ್ ಫಾರ್ಮಿಂಗ್ ಡೀಟೇಲ್ಸ್ನ ಶೇರ್ ಮಾಡಿದ್ದೀನಿ. ಆ್ಯಂಡ್ ಇದೆರಡು ನಮ್ಮ ಶೆಡ್ ಟೂರ್. I hope ನಿಮಗೆ ಇಷ್ಟ ಆಯಿತು ಅಂತ.
ಲೋಟ ಸೀದಾ ತಳ ಒರ್ಸ್ಕೊಂಡು ಎದ್ರೆ ಅದು ಮಣ್ಣೆಲ್ಲ ಅದಾಗಿರುತ್ತೆ. ನೀವು ಕುಡಿಯೋ ನೀರು ನೀವೇ ಎತ್ಕೋಬೇಕು.
ಬಂದ.
ಆಫ್ಟರ್ನೂನ್ ಹಂಗೆ ನಮ್ಮಪ್ಪ ಬೋರ್ ಆಗ್ತಿದೆ, ಬನ್ನಿ ಫಾರೆಸ್ಟ್ ಕಡೆ ಹೋಗಿ ಓಡಾಡಿಕೊಂಡು ನೇರಳೆಹಣ್ಣು ಕಿತ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಗಾಡೀಲಿ ಕರ್ಕೊಂಡು ಹೋಗ್ತಿದ್ರು. ನಾನು ಅವಾಗಲೇ ಹೇಳ್ದಂಗೆ ನಾವೆಲ್ಲೇ ಹೋದರೂ ನಮ್ಮನ್ನು ಫಾಲೋ ಮಾಡ್ಕೊಂಡು ಬರ್ತಿರ್ತಾನೆ. ಆ್ಯಕ್ಚುಲಿ ಫಾರೆಸ್ಟ್ ತುಂಬಾ ದೂರ ಇತ್ತು, ಅದಕ್ಕೆ ನಾವು ಗಾಡಿ ನಿಲ್ಲಿಸಿ ಮತ್ತೆ ಅವನ್ನ ಓಡಿಸಿದ್ವಿ. ಅವ್ನು ಮತ್ತೆ ರಿಟರ್ನ್ ಹೋದ, ಯಾಕಂದರೆ ತುಂಬ ದೂರ ಇದೆಯಲ್ವ, ಅವನು ಓಡ್ ಬಂದು ಓಡ್ ಬಂದು ಟಯರ್ಡ್ ಆಗಿಬಿಡ್ತಾನೆ ಅಂತ.
ಒಂಚೂರು ಇಲ್ಲ ಇವ. ಹಾಂ, ಹ್ಞೂ. ಏನಾಗಬೇಕು?
ಅಮ್ಮ, ತಲೆ ಮೇಲೆಲ್ಲ ನೇರಳೆನೆ. ಅಮ್ಮ, ಬಂದ್ರೆ ಕಾಣ್ತಿಲ್ವೇ? ಅಮ್ಮ, ತಲೆ ಮೇಲೆಲ್ಲ ನೇರಳೆನೆ. ಅಮ್ಮ, ಬಂದ್ರೆ ಕಾಣ್ತಿಲ್ವೇ?
ಫಾರೆಸ್ಟ್ಗೆ ಹೋದ್ಮೇಲೆ ಒಂದೊಳ್ಳೆ ನೇರಳೆ ಮರ ಸಿಕ್ತು, ಅಲ್ಲೇ ಸ್ಟಾಪ್ ಹಾಕಿ ನೇರಳೆಹಣ್ಣು ಕಿತ್ಕೊತಿದ್ದೀವಿ. ಲಾಸ್ಟ್ ವ್ಲಾಗಲ್ಲಿ, ಅಂದರೆ ನಾನು ಆಷಾಢ ಟೈಮಲ್ಲಿ ಊರಿಗೆ ಹೋಗಿದ್ದ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ರಂಜಿತ್ ಒಂದು ನೇರಳೆ ಮರ ಹತ್ತಿ ನೇರಳೆಹಣ್ಣು ಕಿತ್ಕೊಟ್ಟಿದ್ರಲ್ಲ, ಅಷ್ಟೇನು ಸ್ವೀಟ್ ಇರಲಿಲ್ಲ, ಇದು ಸ್ವಲ್ಪ ಸ್ವೀಟ್ ಕಡಿಮೆನೇ ಇತ್ತು. ಇರಲಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಿತ್ಕೊಂಡು ಹೊರಟ್ವಿ ನಾವು.
ಇನ್ನೊಂದ್ಸತಿ ಅಲ್ಲ ಅನ್ಸ.
ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡು ಬಂದಿದ್ವಿ, ಹೇಗೂ ಜಾಸ್ತಿ ಬಿಟ್ಟೈತಲ್ಲ ಗಿಡದಲ್ಲಿ ಅಂತ ಅಂದ್ಬಿಟ್ಟು, ಹೇಗೂ ಅದು ವೇಸ್ಟ್ ಆಗುತ್ತಲ್ವ, ಅದಕ್ಕೆ ಕಿತ್ಕೊಂಡು ಬಂದು ಇಲ್ಲಿ ಅಂದರೆ ನಮ್ಮ ಕೆಲ್ಸಕ್ಕೆ ಬಂದಿದ್ರಲ್ವ ಅವ್ರಿಗೂ ಎಲ್ಲ ಕೊಟ್ವಿ, ಅವರು ಕೂಡ ತಿಂತಾಯಿದ್ರು.
ಐಡಿ ಐಡಿ
ಅವ್ರೊಂದ್ ಸಾಲ್ ಹೋದ್ರಲ್ಲಪ್ಪ, ನಾ ಯಾಕೆ ಹೇಳಲ್ಲಪ್ಪ, ತಗ ನಿನ್ ಪಿಕ್ಚರ್ ಅಷ್ಟೆ.
ಮಾಡ್ತಿದ್ದೀನಿ ಕಣೆ.
ನಮ್ಮ ಹೊಲದಲ್ಲಿ ಹತ್ತಿ ಕ್ರಾಸು ಹಿಂಗೆ ಮಾಡ್ತಾ ಇದೀವಿ ಅಂತ ಹೇಳು.
ಅವ್ರು ಇಲ್ಲಿ ಸಿಗ್ತಾನೆ ಇಲ್ಲ.
ಏ
ನಮ್ಮಪ್ಪ ಹತ್ತಿ ಗಿಡ ಹಾಕ್ಯವನೆ, ಕ್ರಾಸ್ ಮಾಡ್ತಾ ಇದ್ದೀನಿ ಅನ್ನು. ರಜೆ ಇತ್ತು ರಜೆ ಇತ್ತು ಎರಡು ದಿನ ಬಂದಿದ್ದೆ.
ಸೊಂಟನ ಐತೈತ್ ಹೋಗತ್ತ.
ಹಾಂ,
ನಮ್ಮಪ್ಪ ಕ್ರಾಸ್ಗೆ ಹಾಕ್ಯವ್ ನನ್ನ ಅಂತಂದು.
ಐದ್
ಪರ್ಮನೆಂಟಾಗಿ ಇಲ್ಲೇ ಹಾಕ.
ನಿಮ್ಮ ಹುಡುಗರು ಯಾರನ್ನ ನೋಡಿದ್ರೆ.
ಒಂದೊತ್ತು ಅನ್ನ ಸಾರು ಇಕ್ಕಿ ಎಲ್ಲ ಕೆಲಸ ಮಾಡಿಸ್ತಾನೆ ಇವಾಗ.
ಒಂದೊತ್ತು ಊಟ ಕೊಟ್ಟು ಎಲ್ಲ ಕೆಲಸ ಮಾಡಿಸುತ್ತೆ.
ಅವರು
ನಿಂದು ದಪ್ಪ ಇರೋದಕ್ಕೆ ಬಗ್ಗಿ ಎದ್ದಿ ಮಾಡೋಕ್ಕಾಗಲ್ಲಲ್ವಾ? ಸಖತ್ ದಪ್ಪ ಇದೆಯಾ? ಒಂದು ಎಂಬತ್ತು ಕೆ ಜಿ ಇಲ್ವಾ?
ಸೊಂಟ ಎಲ್ಲ ನೋವು.
ಒಂದು ಎಂಬತ್ತು ಕೆ ಜಿ ಇದೆಯಲ್ವಾ ನೀನು?
ಹೇ, ಐವತ್ತು.
ಏ ಎಂಬತ್ತು ಕೆ ಜಿ.
ಐವತ್ತು.
ಇವೇನು ಬೆಂಡೆ ಗಿಡನಾ? ಹ್ಞೂ ಕಣೆ, ಬೆಂಡೆ ಗಿಡ ಪೀಸ್ ಬಿಟ್ಟೈತಿ ಇಲ್ಲಿ.
ಎಲ್ಲಿ? ಏ,
ಏ ಬೆಂಡೆ ಗಿಡನೇ.
ತೊಂಡೆಕಾಯಿ ಗಿಡ.
ಟಿನ್ ಟಿನ್ ಟಿನ್. ಏನು ಗಿಡ?
ತೊಂಡೆಕಾಯಿ.
ಏ ತೊಂಡೆಕಾಯಿ ಗಿಡ ಹಿಂಗಿರ್ತಾವ, ಬೆಂಡೆ ಗಿಡ.
ಈವ್ನಿಂಗ್ ಹಂಗೆ ಮತ್ತೆ ನಾವು ಶೆಡ್ ಹತ್ರ ರಿಟರ್ನ್ ಬಂದ್ವಿ. ಇದು ಆ್ಯಕ್ಚುಲಿ ತ್ರೀ ಬರ್ನರ್ ಸ್ಟವ್ ನಾನು ಬುಕ್ ಮಾಡಿದ್ದು ಆಯಿತಾ. ನಾವು ಅಮ್ಮಂಗೆ ಯಾರೋ ತ್ರೀ ಬರ್ನರ್ ಇರೋದು ಯೂಸ್ ಮಾಡಬಾರ್ದು ಅಂತ ಹೇಳಿದ್ಕೆ ಮಿಡಲ್ ಒಂದು ಬಿಚ್ಚಿಟ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಅದಾದಮೇಲೆ ನಾವು ಫೋರ್ ಬರ್ನರ್ದೇನೋ ಬುಕ್ ಮಾಡಿದೆ, ಅದು ಊರಿನ ಮನೇಲಿ ಯೂಸ್ ಮಾಡ್ತಾರೆ, ಇದು ಶೆಡ್ ಹತ್ರ ಯೂಸ್ ಮಾಡ್ತಾರೆ. ನಮ್ಮಪ್ಪ ಚಿಕನ್ನ ತರಿಸಿದ್ರು, ಸೊ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಶೆಡ್ ಹತ್ರ ಬಂದಿದ್ದು. ಆಷಾಢದ ವ್ಲಾಗಲ್ಲಿ ನೋಡಿರ್ತೀರ, ಅಂದರೆ ಇದು ಆಷಾಢಕ್ಕೆ ಹೋಗಿದ್ದ ಟೈಮಲ್ಲೇ ಶೂಟ್ ಮಾಡಿರೋದು. ಇದು ಮಂಡೇ ಟ್ಯೂಸ್ಡೇ ಶೂಟ್ ಮಾಡಿರೋದು, ಅದು ಸ್ಯಾಟರ್ಡೆ ಸಂಡೇ ಶೂಟ್ ಮಾಡಿದ್ದು ಹಾಕಿದ್ದು. ಮಿಡಿಲಲ್ಲಿ ಮದುವೆ ವ್ಲಾಗ್ಸ್ನ ಅಪ್ಲೋಡ್ ಮಾಡಿದೆ ಅಲ್ವಾ, ಅದಕ್ಕೆ ಇದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ವ್ಲಾಗಲ್ಲಿ ನೋಡಿರ್ತೀರಾ, ಮಟನ್ ಕುಕ್ ಮಾಡಿದ್ವಿ ಸಂಡೇ. ರಂಜಿತ್ಗೆ ಮಟನ್ ತುಂಬ ಇಷ್ಟ ಆಗುತ್ತೆ, ಅವ್ರಿಗೆ ಚಿಕನ್ ಇಷ್ಟ ಆಗಲ್ಲ, ಅದಕ್ಕೆ ಅವ್ರು ಬಂದಾಗೆಲ್ಲ ಮೋಸ್ಟ್ ಆಫ್ the time ಮಟನ್ನೇ cook ಮಾಡ್ತಾರೆ. ನನಗೆ ಚಿಕನ್ ಇಷ್ಟ, ಮಟನ್ ಇಷ್ಟ ಆಗಲ್ಲ, ಅದಕ್ಕೆ ಇವಾಗ ಚಿಕನ್ ತರಿಸಿದ್ರು. ನಾನು ನೆಕ್ಸ್ಟ್ ಡೇ ಬೆಂಗಳೂರಿಗೆ ಹೊರಟಿದ್ದೆ. ನನಗೆ ಅಂತಾನೆ ಅಲ್ಲ, ನನ್ನ ತಂಗಿನೂ ಬೆಂಗಳೂರಿಗೆ ಹೊರಟಿದ್ಲು, ಇಬ್ರಿಗೂ ಇಷ್ಟ ಅಂತ ಅಂದ್ಬಿಟ್ಟು ತರಿಸಿದ್ರು. ಅದಕ್ಕೆ ಚಿಕನ್ ಕಬಾಬ್ನ ಮಾಡ್ತಾಯಿದ್ದೀನಿ. ಅವತ್ತು ಸಂಜೆ ಅಂದರೆ ಈವ್ನಿಂಗ್ ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಕಬಾಬ್ ಮಾಡಿಕೊಂಡು ಎಲ್ಲರೂ ತಿಂದ್ವಿ. ನೆಕ್ಸ್ಟ್ ಅಮ್ಮ ನಿನ್ಗೆ ಹೆಂಗೂ ಕರ್ಜಿಕಾಯಿ ಇಷ್ಟ ಅಲ್ವಾ, ಸ್ವಲ್ಪ ಕರ್ಜಿಕಾಯಿನೂ ಮಾಡಿಕೊಡ್ತೀನಿ ತೊಗೊಂಡೋಗು ಅಂತ ಅಂದ್ಬಿಟ್ಟು ಪಾಪ ಅದನ್ನು ಮಾಡಿಕೊಟ್ರು ಅವರು. ಅದಾದಮೇಲೆ ಅಷ್ಟೇ, ಊಟ ಮಾಡಿ ಮಲ್ಕೊಂಡ್ವಿ. ಇದಿಷ್ಟು ಟೂ ಡೇಸ್ ವ್ಲಾಗ್ ಆಗಿತ್ತು. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Bye, take care, have a nice day.